Good morning friends. ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಹಾಗೆ ಅವುಗಳ ಅರ್ಥಗಳನ್ನು ಕೂಡ ಕಲಿಯೋಣ ಮತ್ತು ತಿಳಿಯೋಣ. ಇವತ್ತಿನ ಮೊದಲನೇ ವರ್ಡು 2835, ಪುವರ್. ಪುವರ್ ಅಂದರೆ ಬಡವ ಅಂತಾಗುತ್ತೆ. ಸ್ಪೆಲ್ಲಿಂಗು POOR, poor ಆಗುತ್ತೆ ಅಥವಾ ಪುವರ್ ಅನ್ಬೇಕು. 2836, rich, RICH, rich ಅಂದರೆ ಶ್ರೀಮಂತ. 2837, or, OR, or ಅಂದರೆ ಅಥವಾ ಅಂತಾಗುತ್ತೆ. ನಂತರ 2838, and, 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 and ಅಂದರೆ ಮತ್ತು ಅಂತಾಗುತ್ತೆ. ನಂತರ 2839, stop, STOP, stop ಅಂದರೆ ನಿಲ್ಲಿ ಅಥವಾ ನಿಲ್ಲಿಸು ಅಥವಾ ನಿಲ್ಲಿಸಿ ಅಂತಾಗುತ್ತೆ. ಇಲ್ಲಿವರೆಗೂ ನಾನು 2839 ಇಂಗ್ಲೀಷ್ ಶಬ್ದಗಳು, ಸ್ಪೆಲ್ಲಿಂಗ್ಗಳು ಹಾಗೆ ಉಚ್ಚಾರಗಳು, ಕೊನೆಗೆ ಕನ್ನಡದ ಅರ್ಥಗಳನ್ನು ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಕೂಡ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಹಾಗೆ ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ, ಕಲ್ಕೊಳ್ಳೋಣ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much, bye, take care, see you soon.